ಮಗ, ಏನೋ ಆಕ್ಸಿಡೆಂಟ್ ಆಯ್ತಂತೆ ನಿನ್ಗೆ? ಹಾ ಮಗ, ಆಕ್ಸಿಡೆಂಟ್ ಆಯ್ತು, ಕಾಲು ಎರಡು ಮುರಿದೋಗಿದೆ. ಸರಿ, ಹಾಗಾದ್ರೆ ನೀನ್ ಶೂಸ್ ತಗೊಂಡೋಗ್ತೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ.
ನಾವಿದ್ರು ಸತ್ರು ಇಲ್ಲೇ, ಯಾಕಂದ್ರೆ ನಾವೆಲ್ಲರೂ ಹುಟ್ಟಿದ್ದು ಇಲ್ಲೇ. ಮತ್ತೆ ಇದು ನಮ್ಮ ನಿಮ್ಮೆಲ್ಲರ ತಾಯಿನಾ, ನಾನ್ ಹೇಳಕ್ ಬಂದಿದ್ದು ತಾಯಿನಾಡು, ಮಾತೃಭೂಮಿ ಅಂತ ಹೇಳ್ಬೋದಲ್ಲ? ಹಾ ಹಾ ಸರ್, ಮಾತೃಭೂಮಿ ಮಾತೃಭೂಮಿ.
ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ನಮ್ಮ ತಂಗಿ ಕರಡಿ ಮುಂದೆ ಕುಂತ್ಲ ಅಂದ್ರ ಸೇಮ್ ಹಿಂಗ ಮಾಡ್ತಾಳ.
ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಿಕ್ಕವನು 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 ನೋಡಿ ದರಿದ್ರ ನನ್ನ ಮಗನ್ ಮುಖಾನ. ಇವನು ನಾ ಹೋಗಿ ಹೋಗಿ ನನಗೆ ಹೋಲಿಸ್ತೀಯಾ? ಮನೆಗೆ ಚೆನ್ನಾಗಿರೋದು ಏನ್ ಬೇಕಾದ್ರೂ ಬರ್ಲಿ, ಅದು ಇವನಿಗೆ ಇಷ್ಟ ಆಗುತ್ತೆ, ಅದನ್ನ ಕೊಡ್ಬೇಕು. ಯಾಕೆ ಇವ್ನ್ ಚಿಕ್ಕವನು? ತಪ್ಪು ನಮ್ಮಿಬ್ರಲ್ಲಿ ಯಾವ್ದ್ರಲ್ಲೇ ಆಗಿರ್ಲಿ, ನಿಮ್ ಕೈಯಲ್ಲಿ ನಾನೇ ಬಯಸ್ಕೋಬೇಕು. ಯಾಕೆ ಇವ್ನ್ ಚಿಕ್ಕವನು? ಫ್ರೆಂಡ್ಸ್ ಬರ್ಡೇ ಇರ್ಲಿ ಅಥವಾ ಪಾರ್ಟಿ ಇರ್ಲಿ, ಇವ್ನ ನನ್ ಜೊತೆ ಕಳಿಸ್ಬಿಡ್ತೀರಾ? ಯಾಕೆ ನೋಡೋ ಇವ್ನ್ ಚಿಕ್ಕವನು ಕರ್ಕೊಂಡೋಗೋ ಪ್ಲೀಸ್ ಕಣೋ ಅಂತೀರಾ. ಕ್ಲಾಸಲ್ಲಿ ಎಲ್ಲರೂ ಅವ್ನು ಒಳ್ಳೆ ಮಾರ್ಕ್ಸ್ ಬಂದ್ರೆ ಅವನ್ನ ನೋಡ್ಕಲಿ ಅಂತ ಬೇರೆ ಹೇಳ್ತೀರಾ. ಈ ಮಿಂಡ್ರಿ ಎಲ್ಲರೂ ಮಾರ್ಕ್ಸ್ ತೆಗಿಲಿಲ್ಲ ಅಂದ್ರೆ ನೀನು ನೋಡ್ಕೊಂಡ್ ಕಲಿತಾ ಇದ್ದಾನೆ ಅಂತ ಹೇಳ್ತೀರಾ. ಇದನ್ನೇ ಅವನು ಒಳ್ಳೆ ಮಾರ್ಕ್ಸ್ ತಗೊಂಡಾಗ ನನಗೆ ಯಾಕೆ ಕೇಳಲ್ಲ ನೀವು? ಈ ತಮ್ಮ ತಂಗಿ ಅನ್ನೋರು ಯಾರು ಹೇಳ್ತಿದ್ರು ಪರವಾಗಿಲ್ಲ, ಅವ್ರ ಹತ್ರ ರೀಸನ್ ಕೇಳಲ್ಲ ಏನು ಕಲ್ತಿದ್ದೀರಾ ಅಂತ. ಸುಮ್ನೆ ನಮ್ಮ ನೋಡಿ ಎಕ್ಸ್ಟ್ರಾಕ್ಟ್ ಮಾಡ್ಬಿಡ್ತೀರಾ. ಯಾಕಂದ್ರೆ ಇವ್ರು ಚಿಕ್ಕವರು, ಮೇಲಿರೋ ಭಗವಂತ ಮಾಡಿರ್ತಾನೆ ಇವ್ರನ್ನ. ನಮ್ಮನ್ನ ಮಿಂಡ್ರು ಬಿಡ್ತಾನ ಮಾಡಿರ್ತಾನೆ, ನಮ್ಮನ್ನು ದೇವರೇ ಮಾಡೋದು. ಅಮ್ಮ ಒಂದ್ ನಿಜ ಹೇಳ, ಈ ಕಳ್ಳನ್ ಮಗ ಹುಟ್ಟಾಗ್ಲಿಂದ ನನಗೆ ಅಣ್ಣ ಅನ್ನೋ ಮೆಡಲ್ ಹಾಕ್ಬಿಟ್ಟಿದ್ರೆ ಕಣಮ್ಮ ನೀವೆಲ್ಲ ಸೇರ್ಕೊಂಡು. ಏತಿರೋ ಕಕ್ಕದ ಜೊತೆ ಆಟ ಆಡ್ತಾ ಇದ್ದೆ, ಅವಾಗ್ಲೇ ನನಗೆ ಅಣ್ಣ ಅನ್ನೋ ಪದವಿ ಕೊಟ್ಬಿಟ್ರು ನೀವೆಲ್ಲ. ನಾನ್ ತಾತ ಆಗಿದ್ದಲ್ಲೂ ನಾನು ಇವನಿಗೆ ಅಣ್ಣನೇ ಆಗ್ಬೇಕು ಕಣಮ್ಮ, ಅರ್ಥ ಮಾಡ್ಕೊಳಮ್ಮ. ಇನ್ನು ಎಷ್ಟು ವರ್ಷ ಕಳೆದ್ರು ನಾನು ಇವನಿಗೆ ಅಣ್ಣನೇ ಆಗ್ಬೇಕು ಕಣಮ್ಮ. ಸರಿ, ಇವಾಗ ಈ ರಾಮಾಯಣ ಎಲ್ಲ ಬಿಟ್ಬಿಟ್ಟು ಅವ್ನಿಗೆ ರಿಮೋಟ್ ಕೊಡ, ಅವ್ನ್ ಚಿಕ್ಕ ಹುಡುಗ, ಅವನೇನ್ ಬೇಕೋ ಅದನ್ನ ನೋಡ್ಕೊಳ್ಳಿ. ಮಚ ಒಂದೆಲ್ ಬೇಕಾಗಿತ್ತು, ಏನಾಯ್ತು ಲೌಡೆ? ಎಷ್ಟ್ ಮಾರ್ಕ್ಸ್ ನಿಂದು? ನಮ್ಗ ನಮ್ಗ್ ನಲ್ವತ್ತಿದ್ ಕಣಲ್ಲ ಲೌಡೆ. ಮಚ ನನ್ಗೆ ಬರೀ ಏಳು ಮಾರ್ಕ್ಸ್ ಬಂದೈತ ಮಚ, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇದ್ರ ಮೇಲೆ ಅಪ್ಪಂದು ಸೈನ್ ಬೇರೆ ಬೇಕು ಮಚ. ಇಷ್ಟ್ ಕಮ್ಮಿ ಮಾರ್ಕ್ಸ್ ನೋಡಿದ್ರೆ ಬೀಜಕ್ಕೆ ಗೋಲಿ ಆಡ್ಬಿಡ್ತಾನಪ್ಪ. ಓ ಹೌದಾ, ತಡಿ ಒಂದೆರಡು ನಿಮಿಷ ಯೋಚನೆ ಮಾಡ್ತಿದ್ದೀನಿ. ಒಂದ್ ಕೆಲ್ಸ ಮಾಡೋ, ನಿನ್ನ ಹತ್ರ ರೆಡ್ ಪೆನ್ ಇದೆಯಾ? ಹ್ಞೂ ಮಚ ಇದೆ. ಆ ರೆಡ್ ಪೆನ್ ತಗೊಂಡು ಏಳು ಪಕ್ಕದಲ್ಲಿ ಒಂದ್ ಸೊನ್ನೆ ಹಾಕಿ ಎಪ್ಪತ್ ಮಾಡ್ಬಿಡು ಮಚ, ಖುಷಿ ಆಗ್ಬಿಡ್ತಾರೆ. Thanks ಮಚ, thanks thanks thanks. ಅಪ್ಪ ಅಪ್ಪ, ಇನ್ ನೋಡಿಲ್ಲಿ ನಮ್ದು ಮ್ಯಾಥ್ಸ್ ರಿಸಲ್ಟ್ ಬಂದಿತ್ತಿ. ಏ ವರ್ಷ, ನಿನ್ ಮಗನ್ಗೆ ಮ್ಯಾಥ್ಸ್ ಅಲ್ಲಿ ಎಪ್ಪತ್ ಮಾರ್ಕ್ಸ್ ಬಂದಿದೆ ಕಣೆ.
ಏನ್ರಿ? ಹೌದಾ, ಅಷ್ಟೊಂದಾ? ಅದಿರ್ಲಿ, ಎಷ್ಟ್ ಮಾರ್ಕ್ಸಿಗೆ ಪೇಪರು?
ಎಷ್ಟ್ ಮಾರ್ಕ್ಸ್ ಈಗ? ಒಂದ್ ನಿಮಿಷ ನೋಡಿದೆ ತಡಿ. ಐವತ್ತು. ಆ ಐವತ್ತಾ? ನಿನ್ಕೋ ನಿನ್ಕೋ, ನೀನು ಮಗನೇ ಅಲ್ಲ, ಬೋಳಿ ಮಗ.